Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಹೊನ್ನಾವರ ತಾಲೂಕು ಘಟಕದ ವತಿಯಿಂದ ಶುಕ್ರವಾರ ಆಯೋಜಿಸಿದ ಪತ್ರಿಕಾ ದಿನಾಚರಣೆಯನ್ನು ಹಿರಿಯ ಪತ್ರಕರ್ತ ಬಿ ಗಣಪತಿ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಹಿರಿಯ ಪತ್ರಕರ್ತ ಬಿ ಗಣಪತಿ ಮಾತನಾಡಿ, ಪತ್ರಿಕೋದ್ಯಮ ಮುಖ್ಯ ವೃತ್ತಿಯಲ್ಲ, ಇದು ಪ್ರವೃತ್ತಿಯಾಗಿದೆ. ಪತ್ರಿಕೋದ್ಯಮವು ಇಂದು ವಿಕ್ಷಿಪ್ತ ಪರಿಸ್ಥಿತಿಯಲ್ಲಿ ನಿಂತಿದೆ. ಸೋಷಿಯಲ್ ಮೀಡಿಯಾ ಇಂದು ವರವೋ ಶಾಪವೋ ಅರ್ಥವಾಗುತ್ತಿಲ್ಲ. ಇಂದು ಮೌಲ್ಯಯುತವಾದ ಪತ್ರಿಕೋದ್ಯಮದ ಅವಶ್ಯಕತೆ ಇದ್ದು, ಪತ್ರಕರ್ತನ ಪ್ರಾಮಾಣಿಕತೆಯೇ ಆತನ ಪ್ರಬಲ ಅಸ್ತ್ರವಾಗಿದೆ. ಇಂದಿನ ಯುವ ಪತ್ರಕರ್ತರು ಪತ್ರಿಕೋದ್ಯಮವನ್ನು ಪ್ರಯೋಗಶಾಲೆಯಾಗಿ ಉಪಯೋಗಿಸಿಕೊಳ್ಳಬೇಕು ಎಂದರು.
ಹೊಸ ತಲೆಮಾರಿನ ಪತ್ರಕರ್ತರಿಗೆ ನಮ್ಮಂಥವರ ಮಾತು ಪ್ರವಚನ ಆಗುವ ಸಾಧ್ಯತೆ ಇದೆ. ಆದರೆ ನಾನು ಹಳ್ಳಿಯಿಂದ ಹೊರಟವನು, ಅನ್ನಕ್ಕಾಗಿ ಅಕ್ಷರವನ್ನ ದುಡಿಸಿಕೊಂಡವನು. ನನ್ನ ಒಳಗಿನ ಒಂದಿಷ್ಟು ತಳಮಳಗಳನ್ನ, ಅನುಭವಗಳನ್ನ ಅನುಭವದ ನೆಲೆಯಲ್ಲಿ, ಯಾಕೆಂತಂದ್ರೆ ನಾವು ನಮ್ಮ ಬಹುತೇಕ ನನ್ನ ಪ್ರಜ್ಞಾವಸ್ಥೆ ತಲುಪುವವರೆಗೆ ಜೀವಿ ಭಟ್ರು ಪೂಜೆ ಮಾಡ್ತಾ ಇರುವಂತ, ಅವರ ಹಿರಿಯರು ಪೂಜೆ ಮಾಡ್ತಾ ಇರುವಂತ ಹೆಡಮಂಗಲ ದೇವಸ್ಥಾನದ ಸುತ್ತಮುತ್ತಲ ಬೆಳೆದವನು. ಇಪ್ಪತ್ತನೇ ವರ್ಷದವರೆಗೆ ಚಾರ್ವಾಕನಾದೆ. ಕಮ್ಯುನಿಸ್ಟ್ ಪತ್ರಿಕೆ ಪಕ್ಷದ ಖಜಾಂಚಿಯಾಗಿ ಕೆಲಸ ಮಾಡಿದೆ. ಬಂಡಾಯ ಚಳವಳ, ದಲಿತ ಚಳವಳ, ರೈತ ಚಳವಳ, ಸಮುದಾಯ, ಸದ್ದು ವಿಚಾರಣೆ ನಡೆಯುತ್ತಿದೆ ಅನ್ನುವ ನಾಟಕದಲ್ಲಿ ಜೀವಿ ಭಟ್ರ ಪಾತ್ರಗಳನ್ನೆಲ್ಲ ನೋಡಿಕೊಂಡು R V Bhandari, G S Avadhani, Keremane, ಈ ಥರದ ವಾತಾವರಣದಲ್ಲಿ ಕಲೆ, ಸಾಹಿತ್ಯ, ಬದುಕು ಇದು ನನಗೆ ಅನಾಯಾಸವಾಗಿ ದಕ್ಕಿದ ವರ. ನಮ್ಮ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಅನುಚಾಲಕವಾದಂಥ ಒಂದು ಭಾಷೆ ಇದೆ. ಏನು ಅಂತಂದ್ರೆ, ಉತ್ತರ ಕನ್ನಡದಿಂದ ಹೊರಗೆ ಹೋದವರೆಲ್ಲ ಬೆಳೆದಿದ್ದಾರೆ, ಉತ್ತರ ಕನ್ನಡದಲ್ಲಿ ಇದ್ದವರೆಲ್ಲ ಹಕ್ಕಿ ಹುಳ್ಳಿ ಬಾಗುತ್ತಿಗೆ ಮಾಡಿಕೊಂಡು ಪಕ್ಕದ ಮನೆ ಚಾಡಿ ಹೇಳ್ಕೊಂಡು ರಾಜಕೀಯ ಮಾಡ್ಕೊಂಡಿದ್ದಾರೆ. ಆಶ್ಚರ್ಯ ಅಂತಂದ್ರೆ, ನಾನು ಬೆಳೆದ ದಶಕದಲ್ಲಿ ನನಗೆ ಉತ್ತರ ಕನ್ನಡ ವರವಾಗಿ ಸಂದಿತು, ಬಡತನ ಭಾಗ್ಯವಾಗಿ ಸಂದಿತು. ನನ್ನ ಹೋರಾಟಕ್ಕೆ ಅವಧಾನಿಯವರಿಂದ ಹಿಡಿದು ಆರ್ ವಿ ಭಂಡಾರಿಯಿಂದ ಹಿಡಿದು ಪ್ರತಿಯೊಬ್ಬರು, ಜಿ ಎಸ್ ನಮ್ಮ ಜಿ ಭಟ್ರು, ನಾನು ಕಲಿತಾ ಇರುವಂತ ಕರಿಕಾನ್ ಪರಮೇಶ್ವರಿ ಕಾಲೇಜಿಗೆ ಜಾಕೆಟ್ ಹಾಕೊಂಡವರು, ಬಹುಶಃ ಎಚ್ ಡಿ ಬೈಕ್ ಅಂತ ಕಾಣ್ತದೆ, ಆ ಬೈಕಲ್ಲಿ ಅವ್ರು ಬಂದ್ರು ಅಂತಂದ್ರೆ ಅವಾಗ ನಮ್ಗೆ ಜಿ ಭಟ್ರೇ ಹೀರೋ.
ಅಂದ್ರೆ ಆ ಕಾಲದಲ್ಲಿ ಆ ರೀತಿಯ ಒಂದು ಸೌಂದರ್ಯ, ಆ ರೀತಿಯ ಎತ್ತರ, ಒಂದು ರೀತಿಯ ಆ ಕಾಲದಲ್ಲಿ ಧ್ವನಿರಹಿತ ಮತ್ತು ಧ್ವನಿ ಉಡುಗಿದ ಸಮಾಜದಲ್ಲಿ ಒಂದಿಷ್ಟು ಧ್ವನಿಯನ್ನ ಕೊಡುವ ಕೆಲಸವನ್ನ ಅವರು ಆಗ್ಲೇ ಮಾಡಿದ್ರು.
ಸಹಕಾರಿ ಧುರೀಣ ಜಾರ್ಜ್ ಫರ್ನಾಂಡಿಸ್ ಮಾತನಾಡಿ, ಹೊನ್ನಾವರ ಪತ್ರಕರ್ತರು ಸಮಾಜ ಸೇವಕರು ಕೂಡ ಹೌದು. ಜನಸಾಮಾನ್ಯರ ನೋವಿಗೆ ಧ್ವನಿಯಾಗುತ್ತಾರೆ. ಸಾಮಾಜಿಕ ಜಾಲತಾಣಗಳ ನಡುವೆಯೂ ಪತ್ರಿಕೋದ್ಯಮ ಹೆಚ್ಚಿನ ಬೆಳವಣಿಗೆ ಸಾಧಿಸುತ್ತಿದೆ. ಪಕ್ಕದ ಜಿಲ್ಲೆಗಳಲ್ಲಿ ಸುಸಜ್ಜಿತ ಆಸ್ಪತ್ರೆಗಳು, ದೊಡ್ಡ ಪ್ರಮಾಣದ ತಾಂತ್ರಿಕ ಮಹಾವಿದ್ಯಾಲಯಗಳು ಇವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇವುಗಳು ಯಾಕೆ ಆಗುತ್ತಿಲ್ಲ ಎಂಬುದರ ಚಿಂತನೆ ಆಗಬೇಕಿದೆ. ನಮ್ಮ ಜಿಲ್ಲೆಯ ಜನರು ಸೌಲಭ್ಯಕ್ಕಾಗಿ ಪಕ್ಕದ ಜಿಲ್ಲೆಗಳಿಗೆ ಹೋಗುವ ಪರಿಸ್ಥಿತಿ ಇದೆ. ಇವುಗಳಿಗೆ ಪರಿಹಾರ ನೀಡಲು ಪತ್ರಕರ್ತರು ಆದ್ಯತೆ ನೀಡಬೇಕು ಎಂದರು.
ಯಾವುದೇ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಪತ್ರಕರ್ತರ ಕೊಡುಗೆ ಬಹಳ ಉಂಟು. ಯಾಕೆ ಕೇಳಿದ್ರೆ, ನಾನು ಇದನ್ನು ಮೊದಲು ಕೂಡ ನಾನು ಹೇಳಿರ್ಬೇಕು, ಹೆಚ್ಚಾಗಿ ಎಲ್ಲ ಕಡೆಗೆ ನಾನು ಪತ್ರಕರ್ತರ ಮಾತಾಡಬೇಕಾದ್ರೆ ಇದೊಂದು ಹೇಳ್ತೇನೆ. ಒಂದು ಅಭಿವೃದ್ಧಿ ಅಂತ ಹೇಳಿದ್ರೆ ಒಂದು ಕಾರಿನ ಕಾರು, ಕಾರಿಗೆ ನಾಲ್ಕು ಚಕ್ರ. ಮೊದಲಿನ ಚಕ್ರ ಜನಸಾಮಾನ್ಯರು, ಎರಡನೇ ಚಕ್ರ ಉಂಟಲ್ಲ ಈ ಮಾಧ್ಯಮ, ಸುದ್ದಿ ಮಾಧ್ಯಮ, ದೃಶ್ಯ ಮಾಧ್ಯಮ ಅವು. ಮೂರನೇ ಚಕ್ರ ಜನಪ್ರತಿನಿಧಿಗಳು, ನಾಲ್ಕನೇ ಚಕ್ರ ಸರ್ಕಾರ. ಎಲ್ಲ ಎಲ್ಲರೂ ಕೆಲಸ ಮಾಡಿದಾಗ ಮಾತ್ರ ಒಂದು ಊರಿನ ಅಥವಾ ಯಾವುದೂ ಆಗಲಿ ಅಭಿವೃದ್ಧಿ ಸಾಧ್ಯ ಅಂತ ಈ ಸಮಯದಲ್ಲಿ ನಿಮ್ಮ ಹತ್ರ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿದ್ರೆ, ಈ ಜನಸಾಮಾನ್ಯರು ಏನ್ ಮಾಡ್ತಾರೆ ಕೇಳಿದ್ರೆ, ಬೇಡಿಕೆ, ನನ್ಗೆ ಅದು ಬೇಕು ಇದು ಬೇಕು, ಹೋರಾಟ ಇವು ಮಾಡ್ತಾರೆ. ಅದನ್ನು ಪ್ರಕಟಿಸುವವರು ಯಾರು? ಈ ಮಾಧ್ಯಮ. ಮಾಧ್ಯಮದವರು ಪ್ರಕಟಿಸಿದ ನಂತರ ಜನಪ್ರತಿನಿಧಿಗಳು ಬೆಂಗಳೂರು ಮತ್ತೆಲ್ಲೋ ಮತ್ತೆಲ್ಲೋ ಇರ್ತಾರೆ, ಅವರದು ನೋಡಿಕೊಂಡು ಮುಂದುವರಿತಾರೆ. ಕಡೆಗೆ ಸರ್ಕಾರ ಅದನ್ನು ಮಾಡ್ತದೆ, ಜನಪ್ರತಿನಿಧಿಗಳು ಒತ್ತಾಯದ ಮೇಲೆ ಮಾಡ್ತದೆ. ಅದಕ್ಕಾಗಿ ಈ ಅಭಿವೃದ್ಧಿಯಲ್ಲಿ ಪತ್ರಕರ್ತರ ಕೊಡುಗೆ ಕೂಡ ತುಂಬಾ ಇದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅಭಿನಂದನೆ ಸ್ವೀಕರಿಸಿದ ಹಿರಿಯ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಹೊಸ ಪತ್ರಕರ್ತರು ಪ್ರಜ್ಞಾವಂತ ಪರಂಪರೆಯನ್ನು ಮುಂದುವರೆಸಬೇಕು. ನಾಡಿನ ಅಭಿವೃದ್ಧಿಗೆ ಪತ್ರಕರ್ತರೆಲ್ಲರೂ ಚಿಂತನೆ ನಡೆಸಬೇಕು. ಹೊನ್ನಾವರ ಪತ್ರಕರ್ತರ ಸಂಘವು ನೀಡಿದ ಸನ್ಮಾನವನ್ನು ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ. ನನ್ನನ್ನು ಗೌರವಿಸಿರುವುದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದರು.
ಪತ್ರಕರ್ತರಾದವರು ಕೇವಲ ಒಂದು ಸತ್ಯವನ್ನು ಎತ್ತಿ ಹಿಡಿಯುವ ಕೆಲಸ, ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗುದು. ಅವರೇ ಕಂಪ್ಲೇನೆಂಟು, ಅವರೇ ವಿಟ್ನೆಸ್ಗಳು, ಅವರೇ ಇನ್ವೆಸ್ಟಿಗೇಷನ್ ಆಫೀಸರು, ಅವರೇ ಜಡ್ಜರುಗಳು. ಮತ್ತೆ ಬೇರೆ ಕೋರ್ಟು ನ್ಯಾಯಾಂಗ ವ್ಯವಸ್ಥೆ ಹಾಕಬೇಕು. ಬಹಳ ಅರ್ಥಪೂರ್ಣವಾಗಿ ಗಣಪತಿಯವರು ಮಾತಾಡಿದ್ದಾರೆ, ನಾನು ಕೂಡ ಅದಕ್ಕೆ ಕೃತಜ್ಞನಾಗಿದ್ದೇನೆ. ಈಗ ಜಾರ್ಜ್ ಅವರು ಮಾತಾಡಲಿಕ್ಕಿದ್ದಾರೆ. ನಮ್ಮ ನನ್ನ ಬದುಕಿನ ಬಹಳಷ್ಟು ಆಯುಷ್ಯವನ್ನು ನಾನು ಮುಗಿಸಿದ್ದೇನೆ.
ಬಹುಶಃ ಅರವತ್ತು ವರ್ಷ ಮೇಲೆ ಆಯಿತು. ನನ್ನ ಅಜ್ಜ ಕೂಡ ಪತ್ರಕರ್ತರಾಗಿದ್ದರು. ನಾನು ಇದನ್ನು ಒಪ್ಕೊಂಡ ಮೇಲೆ ಬಾಕಿದನ್ನು ಆಲೋಚನೆ ಮಾಡಲಿಲ್ಲ. ಸೋಲುಗಳನ್ನು, ನೋವುಗಳನ್ನು ಯಾವುದನ್ನು ಬದಿಗಿಟ್ಟು ಒಬ್ಬ ಪತ್ರಕರ್ತನಾಗಿ ನನ್ನದಾದ ಭಾಷೆ, ನನ್ನದಾದ ರೀತಿಯಲ್ಲಿ ನಾನೀಗ ಎಪ್ಪತ್ತೆಂಟು ವರ್ಷ ನನಗೀಗ. ಹೊನ್ನಾವರ ಜನ ಅದ್ಭುತವಾದ ಪ್ರೀತಿ ಕೊಟ್ಟಿದ್ದಾರೆ, ಉತ್ತರ ಕನ್ನಡ ಜನ ಜನ ಪ್ರೀತಿ ಕೊಟ್ಟಿದ್ದಾರೆ. ಒಂದು ಐದು ವರ್ಷ ನಿತ್ಯ ಉದಯವಾಣಿಗೆ ಕಾಲಂ ಬರೆದೆ, ಪತ್ರಿಕೋದ್ಯಮದ ಬದಲಾವಣೆ. ಈಗ ಮೂರು ವರ್ಷಗಳಿಂದ ಸಿರ್ಸಿ ಸಮಾಚಾರಕ್ಕೆ ದಿವಸಕ್ಕೆ ಐದುನೂರು ಶಬ್ದ ಬರಿತಾ ಇದ್ದೇನೆ. ಈ ಮಧ್ಯೆ ಗಣಪತಿ ಅವರು ಹೇಳಿದರು ಮರಳಿ ಬರ್ತೇನೆ ಅಂತ. ನಾನೊಂದು ಮಾತು ಹೇಳಬೇಕು. ನುಡಿಸಿರಿ ಅನ್ನುವಂಥ ಒಂದು ಚಾಲ ಚಾನಲನ್ನು ಕೆಲವು ಸ್ನೇಹಿತರು ಮೂರ್ನಾಲ್ಕು ವರ್ಷದ ಹಿಂದೆ ಆರಂಭಿಸಿದ್ರು. ಅದು ಸಂತೋಷ್ ನಾಯ್ಕ್ ಅವರೊಬ್ಬರು ನನಗೆ ಆತ್ಮೀಯರು. ಒಂದು ವರ್ಷ ಆದಮೇಲೆ ತೊಂದರೆಯಲ್ಲಿದೆ, ಸಹಾಯ ಮಾಡಬೇಕು ಅಂದು ನಾನು ನೋಡಿ, ನನಗೆ ನೀವು ದುಡ್ಡು ಕೊಡೋದು ಬೇಡ, ನೀವು ಗೌರವ ಸಲಹೆದಾರ ಅಂತ ಇಟ್ಕೊಳ್ಳಿ, ಸಲಹೆ ಕೊಡ್ತೇನೆ. ನನಗೆ ಅಡ್ಮಿನಿಸ್ಟ್ರೇಷನ್ ಮಾಡೋದಕ್ಕೆ ನನಗೆ ಬರೋದಿಲ್ಲ, ನನ್ನ ಉದ್ಯೋಗದಲ್ಲಿ ಕೂಡ ನೀವು ಅಡ್ಮಿನಿಸ್ಟ್ರೇಷನ್ ನೀವು ನೋಡ್ಕೊಳ್ಳಿ ಅಂತ ಒಂದು ಎರಡು ವರ್ಷದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಪ್ರಮುಖರ ಸಂದರ್ಶನಗಳನ್ನು ಮಾಡಿಕೊಟ್ಟೆ. ಸುದ್ದಿಗಳನ್ನು ಇವತ್ತು ಸುದ್ದಿ ಕೊಟ್ಟೇ ಬಂದಿದ್ದೇನೆ, ದಿನ ಸುದ್ದಿ ಕೊಡ್ತಾ ಇದ್ದೇನೆ. ಇದಿಷ್ಟೇ ವಿನಃ ನಾನು ಗೌರವ ಸಲಹೆಗಾರ ಅಂತ ನನಗೆ ಹೆಚ್ಚಿಂದೇನು ನನಗೆ ಮಾಡ್ತಕ್ಕಂಥ ಏನು ಆಸೆ ಇಲ್ಲ. ಆದರೆ ಒಬ್ಬರು ಒಂದೂವರೆ ಕೋಟಿ ರೂಪಾಯಿಯಷ್ಟನ್ನು ಹಾಕಿ ಕೆಲವು ಸ್ನೇಹಿತರು ಒಂದು ಚಾನಲ್ ಮಾಡಿದಾಗ ಅದು ಚೆನ್ನಾಗಿರಬೇಕು, ಇನ್ನು ಹೆಚ್ಚು ಪ್ರಭಾವಿಯಾಗಿರಬೇಕು. ಅವ್ರು ಹೇಳಿದರು ಗುಲ್ವಾಡಿ ಬಂದು ಜನ ಮುಚ್ಚ ಆ ಥರ ದಿನ ನೋಡುವಾಗೆ ಇರಬೇಕು, ನೋಡ್ತಾರೆ ಜನ ಖಂಡಿತ ಗೊತ್ತು. ನಾನು ಐವತ್ತು ವರ್ಷ ಬರೆದ್ರು ಕೇಳಿದ್ದವರೆಲ್ಲ ನಿಮ್ಮ ಸಂದರ್ಶನ ನೋಡಿದೆ ಅಂತ ಹಳ್ಳಿ ಜನ ಎಲ್ಲ ಹೇಳ್ತಾ ಇದ್ರು.
ಎಚ್ಎಸ್ ದೊರೆಸ್ವಾಮಿ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಜಿಯು ಭಟ್ ಅವರನ್ನು ಅಭಿನಂದಿಸಲಾಯಿತು. ಯುವ ಪತ್ರಕರ್ತ ಶಿವಾನಂದ್ ಮೇಸ್ತಾ ಮತ್ತು ಫಲಾಪೇಕ್ಷೆ ಬಯಸದೆ ಗೋಸೇವೆ ಮಾಡುತ್ತಿರುವ ಶಿವಾನಂದ್ ಮಡಿವಾಳ್ ಅವರನ್ನು ಸನ್ಮಾನಿಸಲಾಯಿತು. ಸಂಘದ ತಾಲೂಕು ಅಧ್ಯಕ್ಷ ಸತೀಶ್ ತಾಂಡೇಲ್ ಅಧ್ಯಕ್ಷತೆ ವಹಿಸಿದ್ದರು. ನ್ಯೂ ಇಂಗ್ಲಿಷ್ ಸ್ಕೂಲ್ ಆಡಳಿತ ಮಂಡಳಿ ಅಧ್ಯಕ್ಷ ರಘು ಪೈ ಇದ್ದರು. ಸಂಘದ ಜಿಲ್ಲಾ ಸದಸ್ಯ ಎಚ್ಎಂ ಮಾರುತಿ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ನಾಗರಾಜ್ ನಾಯ್ಕ್, ವಿನಾಯಕ್ ಮೇಸ್ತಾ, ವೀರೇಶ್ ಅರ್ಕಸಾಲಿ ಸನ್ಮಾನ ಪತ್ರ ವಾಚಿಸಿದರು. ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್ ಸಾಲ್ಕೋಡ್ ಧನ್ಯವಾದ ಸಮರ್ಪಿಸಿದರು. ಪ್ರಸಾದ್ ಹೆಗಡೆ ನಿರ್ವಹಿಸಿದರು. ಸಂಘದ ಸದಸ್ಯರಾದ ದಿನೇಶ್ ಹೆಗಡೆ, ಕೃಷ್ಣಮೂರ್ತಿ ಭಟ್, ಎಂಎನ್ ಸುಬ್ರಹ್ಮಣ್ಯ, ಮುರಳೀಧರ್ ಗಾಯ್ತೊಂಡೆ, ಶ್ರೀಧರ ನಾಯ್ಕ್, ಎಚ್ಎಲ್ ನಗರೆ, ಸಂತೋಷ್ ನಾಯ್ಕ್, ವಿವೇಕ್ ಶೇಟ್ ಸಹಕರಿಸಿದರು. Nudisiri news desk, Honnavar.